ನಾವು ಈಗ ಇತಿಹಾಸಕ್ಕೆ ಸಂಬಂಧಪಟ್ಟ ಕೆಲವೊಂದು ಪ್ರಶ್ನೋತ್ತರಗಳನ್ನು ನೋಡೋಣ. ಕರ್ನಾಟಕದ ಪಂಜಾಬ್ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? Option A Bagalkot, option B Bidar, option C Belagavi, option D Vijayapura. ಇದಕ್ಕೆ ಉತ್ತರವನ್ನು ನೋಡುವುದಾದರೆ ಆಪ್ಷನ್ ಡಿ ವಿಜಯಪುರ. ಎರಡನೇ ಪ್ರಶ್ನೆ, ಲಿಂಬೆ ಪಾರ್ಕ್ ಎಲ್ಲಿ ಕಂಡುಬರುತ್ತದೆ? Option A Tumakuru, option B Vijayapura, option C Kalaburagi, option D Raichur. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ವಿಜಯಪುರ. ಮೂರನೇ ಪ್ರಶ್ನೆ, ಭಾರತದ ಸಂಸತ್ತಿನ ಆಕಾರ ಹೊಂದಿರುವ ದೇವಾಲಯಗಳು ಎಲ್ಲಿವೆ? Option A Aihole, option B Pattadakal, option C Badami, option D Talakadu. ಸರಿಯಾದ ಉತ್ತರ ಆಪ್ಷನ್ ಎ ಐಹೊಳೆ. ನಾಲ್ಕನೇ ಪ್ರಶ್ನೆ, ರವಿಕೀರ್ತಿ ಯಾರ ಆಸ್ಥಾನದ ಕವಿ? Option A Harshavardhana, option B ಎರಡನೇ ಪುಲಿಕೇಶಿ, option C Mangalesha, option D ಒಂದನೇ ಪುಲಿಕೇಶಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಎರಡನೇ ಪುಲಿಕೇಶಿ. ಐದನೇ ಪ್ರಶ್ನೆ, ಪಟ್ಟದಕಲ್ಲು ವಿಶ್ವ ಪಾರಂಪರ್ಯ ಪಟ್ಟಿಗೆ ಸೇರಿದ ವರ್ಷ ಯಾವುದು? Option A 1986, option B 1982, option C 2012, option D 1987. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 1987. ಆರನೇ ಪ್ರಶ್ನೆ, ಅತಿ ಹೆಚ್ಚು ಸುಣ್ಣದ ಕಲ್ಲಿನ ನಿಕ್ಷೇಪ ಹೊಂದಿರುವ ಜಿಲ್ಲೆ ಯಾವುದು? Option A Chikkamagaluru, option B Yadgir, option C Kolar, option D Kalaburagi. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಲಬುರ್ಗಿ. ಏಳನೇ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಮಸೀದಿ ಯಾವುದು? ಆಪ್ಷನ್ ಎ ಜುಮ್ಮಾ ಮಸೀದಿ, ಆಪ್ಷನ್ ಬಿ ಜಾಮಿ ಮಸೀದಿ, ಆಪ್ಷನ್ ಸಿ ಕುವಾತ್ ಉಲ್ ಇಸ್ಲಾಂ, ಆಪ್ಷನ್ ಡಿ ಯಾಮಿನಿ ಉದ್ ದೌಲಾ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಜಾಮಿ ಮಸೀದಿ. ಎಂಟನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪ್ರತಿ ಕುಟುಂಬ ಬ್ಯಾಂಕ್ ಖಾತೆ ಹೊಂದಿದ ಜಿಲ್ಲೆ ಯಾವುದು? Option A Dharwad, option B Kalaburagi, option C Gadag, option D Dakshina Kannada. ಸರಿಯಾದ ಉತ್ತರ ಆಪ್ಷನ್ ಬಿ ಕಲಬುರ್ಗಿ. ಒಂಬತ್ತನೇ ಪ್ರಶ್ನೆ, ಕೇಂದ್ರೀಯ ವಿಶ್ವವಿದ್ಯಾಲಯ ಸ್ಥಾಪನೆಯಾದ ವರ್ಷ? Option A 2008, option B 2000, option C 1996, option D 2009. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 2009.
10ನೇ ಪ್ರಶ್ನೆ, ಯುರೇನಿಯಂ ನಿಕ್ಷೇಪ ಪತ್ತೆಯಾದ ಸ್ಥಳ ಯಾವುದು? Option A Surpur, option B Gogi, option C Shahapur, option D Navanagar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಗೋಗಿ.